Hi friends, welcome back to Preethiashu YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನನ್ನ ಸೆಲ್ಫ್ ಇಂಟ್ರಡಕ್ಷನ್ನೇ ನಾನು ಕೊಟ್ಟಿರಲಿಲ್ಲ, ಹಾಗಾಗಿ ಇವತ್ತು ಕೊಡೋಣ ಅಂತ ಮಾಡಿದ್ದೀನಿ. ನನ್ನ ಹೆಸರು ಬಂದು ಪ್ರೀತಿ. ನನಗೆ ಮದುವೆ ಆಗಿದೆ. ನನ್ನ ಹಸ್ಬೆಂಡ್ ನೇಮ್ ಬಂದು ಅಶ್ವಿನು. ಮಗಳು ಯುಕ್ತಿ, ಮಗ ಮಿಥುನ್ ಗೌಡ. ಮಗಳು ಏಜ್ ಬಂದು 4 ಇಯರ್ಸು, ಮಗನ ಏಜ್ ಬಂದು ಇನ್ನು 10 ಮಂತ್ಸ್. ಹಾಗೆಯೇ ನಮ್ಮೂರು ಬಂದು ಚಿಕ್ಕಮಗಳೂರು. ನಾವೀಗ ಪ್ರೆಸೆಂಟ್ ಇರೋದು ಬೆಂಗಳೂರಲ್ಲಿ. ನಾನು ಹೌಸ್ ವೈಫು. ಕಂಟೆಂಟ್ ಏನಪ್ಪ ಅಂದರೆ, ಸೊ ನನ್ನ ಡೈಲಿ ರೋಟೀನು, ಹಾಗೆಯೇ baby daily routine, baby food routine, ಹಾಗೆ ಹೋಮ್ ರೆಮಿಡೀಸು, ಆಮೇಲೆ ಪ್ರಾಡಕ್ಟ್ ರಿವ್ಯೂವು, ಆಮೇಲೆ ಶಾಪಿಂಗು, ಟ್ರಾವೆಲಿಂಗು ಎಲ್ಲದೂ ಕೂಡ ನನ್ನ ವ್ಲಾಗ್ಸಲ್ಲಿರುತ್ತೆ. ಯೂಟ್ಯೂಬಿಂದ ಅಷ್ಟು ಅರ್ನಿಂಗ್ಸ್ ಮಾಡ್ತೀವಿ, ಇಷ್ಟು ಅರ್ನಿಂಗ್ಸ್ ಮಾಡ್ತೀನಿ ಅಂತಾರೆ. ಎಷ್ಟು ಅರ್ನಿಂಗ್ಸ್ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ. ನಾವು ಕೂಡ ಮನೇಲಿ ಕುತ್ಕೊಂಡು ಏನಾದರೂ ಒಂದು ಟ್ರೈ ಮಾಡಬೇಕು, ನಾವು ಕೂಡ ಕ್ರಿಯೇಟಿವ್ ಆಗಿ ಮಾಡಬೇಕು ಅಂತ ನಾನು ಕೂಡ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ನಾನು ಕೂಡ ಚೆನ್ನಾಗೇ ನನ್ನ ವ್ಲಾಗ್ಸು ಕೂಡ ಚೆನ್ನಾಗಿ ಹೋಗ್ತಾ ಇದೆ, ವ್ಯೂಸು ಕೂಡ ಚೆನ್ನಾಗಿ ಹೋಗ್ತಾ ಇದೆ, ಪರವಾಗಿಲ್ಲ. 2 ಮಂತ್ಸಲ್ಲಿ 130 ಜನ ಸಬ್ಸ್ಕ್ರೈಬರ್ ಕೂಡ ಆಗಿದ್ದಾರೆ. ಇದೇ ರೀತಿ ನನಗೂ ಕೂಡ ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮದೊಂದು ಸಪೋರ್ಟಿಂದ ನಾವು ಕೂಡ ಮನೇಲಿ ಕುತ್ಕೊಂಡು ಒಂದು ಅರ್ನಿಂಗ್ ಸ್ಟಾರ್ಟ್ ಮಾಡ್ಬೋದು. ನನ್ನಂಥವ್ರು ತುಂಬ ಜನ ಇರ್ತಾರೆ. ಪ್ಲೀಸ್ ಅಂಥವ್ರಿಗೆ ಎಲ್ರಿಗೂ ಸಪೋರ್ಟ್ ಮಾಡಿ. ಮತ್ತು ನಾವು ಯಾವ ರೀತಿ ಕ್ರಿಯೇಟಿವಾಗಿ ಮಾಡ್ಬೋದು, ಏನು ಕಂಟೆಂಟ್ ಕೊಡ್ಬೋದು ಇನ್ನೂ ಅನ್ನೋದೇನಾದರೂ ನಿಮಗೆ ಯೂಟ್ಯೂಬರ್ಸಿಗೆ ಐಡಿಯಾ ಇತ್ತು, ನಮ್ಮ ಯೂಟ್ಯೂಬರ್ಸ್ ಯಾರಾದರೂ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ರಿಗೂ ತುಂಬ thanks, ತುಂಬ ಚೆನ್ನಾಗಿ ಸಪೋರ್ಟ್.